ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ H S T R ಅಂದರೆ ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ತುಂಬ ಜನಕ್ಕೆ ಕೆಲವೊಂದಷ್ಟು ಡೌಟ್ಸ್ ಇರುತ್ತಲ್ಲ, ಸೊ ಎಚ್ ಎಸ್ ಟಿ ಆರ್ಗೆ ಏನು ಕ್ವಾಲಿಫಿಕೇಷನ್ ಇರಬೇಕು, ಪೇಪರ್ಸ್ ಯಾವ ಥರ ಇರುತ್ತೆ, ಆ್ಯಂಡ್ ಟಿ ಇ ಟಿ ಆಗಿರಬೇಕಾ, ಪಿ ಜಿ ಆಗಿರಬೇಕಾ, ಸೊ ತುಂಬ ಗೊಂದಲಗಳಿದ್ದಾವೆ. ಸೊ ಹಾಗಾಗಿ ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಮಿಸ್ ಮಾಡದೆ ಪೂರ್ತಿ ನೋಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ ಮುಂದಿನ ಪರೀಕ್ಷಾ ದೃಷ್ಟಿಯಿಂದ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ H S T R high school teachers recruitment ಅಂತ ಬಂದಾಗ ನಾವು ಮೊದಲಿಗೆ ಪರೀಕ್ಷಾ ವಿಧಾನಗಳನ್ನು ತಿಳ್ಕೊಬೇಕಾಗತ್ತಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಪರೀಕ್ಷಾ ವಿಧಾನ ನಾವು G P S T ಆರಲ್ಲಿ ಮತ್ತು ಪಿ ಎಸ್ ಟಿ ಆರಲ್ಲಿ ನೋಡಿದ್ವಿ. ಕೇವಲ ಅಲ್ಲಿ ಒಂದು ಪ ಎರಡು ಪ ಪ್ರಶ್ನೆ ಪತ್ರಿಕೆ ಇರುತ್ತೆ, ಹಾಗೆಯೇ ಒಂದು ಭಾಷಾ ಸಾಮರ್ಥ್ಯ ಅಂತೇಳಿ. ಸೊ ಟೋಟಲ್ ಆಗಿ ನಾವು ಮೂರು ಪ್ರಶ್ನೆ ಪತ್ರಿಕೆಯನ್ನು ಅಟೆಂಡ್ ಮಾಡಬೇಕಾಗುತ್ತೆ G P S T ಆರಲ್ಲಿ. ಸೊ ಎಚ್ ಎಸ್ ಟಿ ಆರಲ್ಲೂ ಕೂಡ ಹಾಗೇನಾ ಅಂತ ನೀವು ಪ್ರಶ್ನೆ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಂತ ಬಂದಾಗ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿನಲ್ಲಿ ನಮಗೆ ಇರುವಂಥದ್ದು ಕೇವಲ ಎರಡು ಪೇಪರ್ಗಳಷ್ಟೇ ನಾವು ಅಟೆಂಡ್ ಮಾಡಬೇಕಾಗುತ್ತೆ ಮಾಡಬೇಕಾಗಿರುತ್ತೆ. ಸೊ ಆ ಎರಡು ಪೇಪರ್ಗಳು ಯಾರ್ಯಾರು ಯಾವ್ಯಾವುದನ್ನು ಮಾಡಬೇಕು ಅನ್ನೋದನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಇಲ್ಲಿ ಪೇಪರ್ ಒನ್ ಅಂತ ನಾನು ಇಲ್ಲಿ ಏನು ಹಾಕಿದ್ದೀನಲ್ಲ, ಸೊ ಪೇಪರ್ ಒನ್ ಅಂತ ಬಂದಾಗ ಸಾಮಾನ್ಯ ಪತ್ರಿಕೆ, ಜನರಲ್ ನಾಲೆಡ್ಜು, ಇದನ್ನು ನೀವು ಎಲ್ಲರೂ ಕೂಡ ಅಟೆಂಡ್ ಮಾಡಬೇಕಾಗುತ್ತೆ. ಎಲ್ಲರೂ ಮೀನ್ಸ್ ಏನು ಮ್ಯಾಥ್ಸ್ ಮ್ಯಾಥ್ಸ್ ಸೈನ್ಸು ಟೀಚರ್ ಆಗಿದ್ರು ಕೂಡ, ಸೋಷಿಯಲ್ ಸ್ಟಡೀಸ್ ಟೀಚರ್ ಆಗಿದ್ರು ಕೂಡ, ಕನ್ನಡ ಇಂಗ್ಲೀಷ್ ಟೀಚರ್ ಆಗಿದ್ರು ಕೂಡ ನೀವೇನು ಮಾಡಬೇಕಾಗುತ್ತೆ, ಪೇಪರ್ ಒನ್ ಅಟೆಂಡ್ ಮಾಡಬೇಕಾಗುತ್ತೆ. Because ಇದು ಎಲ್ರಿಗೂ ಇರುವಂತಹ ಒಂದು ಕಾಮನ್ ಪೇಪರ್ ಆಗಿರುತ್ತೆ. ಸೊ ಈ ಸಬ್ಜೆಕ್ಟ್ನವ್ರು ಮಾತ್ರ ಬರೀಬೇಕು, ಸೈನ್ಸ್ ಅವ್ರು ಮಾತ್ರ ಬರೀಬೇಕು ಅಂತ ಏನೂ ಇರೋದಿಲ್ಲ. ಇದು ಎಲ್ಲ ಸಬ್ಜೆಕ್ಟ್ನ ಟೀಚರ್ಸ್ಗೂ ಕೂಡ ಇರುವಂತಹ ಒಂದು ಕಾಮನ್ ಪೇಪರ್, ಪೇಪರ್ ಒನ್ ಬಂದು ಸಾಮಾನ್ಯ ಪತ್ರಿಕೆ. ಸೊ ಈ ಸಾಮಾನ್ಯ ಪತ್ರಿಕೆ ಅಂತ ಬಂದಾಗ ಜನರಲ್ ಪೇಪರಲ್ಲಿ ನಿಮಗೆ ಹಂಡ್ರೆಡ್ ಮಾರ್ಕ್ಸ್ಗಿರುತ್ತೆ ಕ್ವೆಶನ್ಸು, ನೂರು ಮಾರ್ಕ್ಸಿಗೆ, ನೂರು ಅಂಕಗಳಿಗೆ ನೂರು ಪ್ರಶ್ನೆಗಳಿರುತ್ತೆ. It means ಒಂದು ಪ್ರಶ್ನೆಗೆ ಒಂದು ಅಂಕಗಳಿರುವಂಥದ್ದು, ಆಯಿತಾ? ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಮಾರ್ಕ್ ಇರೋದಿಲ್ಲ, ಅಂದರೆ ಋಣಾತ್ಮಕ ಅಂಕಗಳಿರೋದಿಲ್ಲ. ಕೆ ಪಿ ಎಸ್ ಸಿ ಅವರು, ಕೆ ಇ ಎ ಅವರು ಮಾಡುವಂತಹ ಒಂದು ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ಗಳೇನಿರುತ್ತೆ ಆ ಥರ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೊ ಇಲ್ಲಿ ನಿಮಗೆ ಹಂಡ್ರೆಡ್ ಕ್ವೆಶನ್ಸ್ ಇರುತ್ತೆ, ಹಂಡ್ರೆಡ್ ಕ್ವೆಶನ್ಸ್ಗೆ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಸೊ ಎಲ್ಲವೂ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸೇ ಆಗಿರುತ್ತೆ, ಅಂದರೆ ಬಹು ಆಯ್ಕೆಯ ಪ್ರಶ್ನೋತ್ತರಗಳು. ಒಂದು ಪ್ರಶ್ನೆಯನ್ನು ಕೊಟ್ಟು ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ, ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಒ ಎಮ್ ಆರ್ ಶೀಟ್ನಲ್ಲಿ ನೀವು ಮೆನ್ಷನ್ ಮಾಡುವಂಥದ್ದು. ಸೊ ಆ ರೀತಿಯಾಗಿ ಪೇಪರ್ ಒನ್ ಇರುತ್ತೆ. ಸೊ ಪೇಪರ್ ಒನ್ನಲ್ಲಿ ಇವಾಗ ಎಷ್ಟು ಮಾರ್ಕ್ಸ್ಗೆ ಅಂತ ಗೊತ್ತಾಯಿತು, ನೆಗೆಟಿವ್ ಮಾರ್ಕಿಂಗ್ ಇಲ್ಲ ಅನ್ನೋದು ಗೊತ್ತಾಯಿತು, ಎಲ್ಲರೂ ಬರಿಬೇಕು ಅನ್ನೋದು ಕೂಡ ಗೊತ್ತಾಯಿತು, ಯಾವ ಎಲ್ಲ ಸಬ್ಜೆಕ್ಟ್ನ ಟೀಚರ್ಸ್ಗಳು ಕೂಡ. ಹಾಗಾದರೆ ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ ಅಂತಂದರೆ ನೂರು ಅಂಕಗಳ ಪ್ರಶ್ನೆಗೆ ಇಲ್ಲಿ ನೋಡಿ ಸಾಮಾನ್ಯ ಜ್ಞಾನ, ಅಂದರೆ ಸಾಮಾನ್ಯ ಜ್ಞಾನ ಜನರಲ್ ನಾಲೆಡ್ಜು. ಇಲ್ಲಿ ಜನರಲ್ ನಾಲೆಡ್ಜ್ ಅಂತ ಬಂದಾಗ ನಿಮಗೆ ಎಲ್ಲ ಕವರ್ ಆಗುತ್ತೆ. History, economics, political science, geography, ಹಾಗೆಯೇ current affairs, mental ability, so ಎಲ್ಲವನ್ನು ಕೂಡ ನಿಮಗೆ ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಕವರ್ ಮಾಡ್ತಾರೆ. ಸೊ ಅದಕ್ಕೆ ನಿಮಗೆ ಇಪ್ಪತ್ತೈದು ಮಾರ್ಕ್ಸ್ಗಳನ್ನು ಇಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಶೈಕ್ಷಣಿಕ ಮನೋವಿಜ್ಞಾನ, ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಇಪ್ಪತ್ತೈದು ಅಂಕಗಳನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ನೆಕ್ಸ್ಟು ಇನ್ನು ಜನರಲ್ ಇಂಗ್ಲೀಷ್ ಇಂಗ್ಲೀಷ್ ಅಂತ ಬಂದಾಗ ನಿಮಗೆ ಆಥರ್ ಬಗ್ಗೆ ಕೇಳ್ಬೋದು, ಬುಕ್ಸ್ಗಳ ಬಗ್ಗೆ ಕೇಳ್ಬೋದು, ಹಾಗೆಯೇ ಗ್ರಾಮರ್ಗಳ ಬಗ್ಗೆ ಕೇಳ್ಬೋದು. ಸೊ ಈ ರೀತಿಯಂತಹ ಪ್ರಶ್ನೆಗಳಿರುತ್ತೆ. ಆ್ಯಂಡ್ then computer ಸಾಕ್ಷರತೆ. ಸೊ ಕಂಪ್ಯೂಟರ್ ಸಾಕ್ಷರತೆ ಅಂತ ಬಂದಾಗ ಹದಿಮೂರು ಪ್ರಶ್ನೆಗಳಿರುತ್ತೆ ನಿಮಗೆ. ಸೊ ಇಲ್ಲಿ ಹದಿಮೂರು ಪ್ರಶ್ನೆಗಳಿಗೆ ಎಷ್ಟು ಪ್ರಿಪೇರ್ ಆಗಬೇಕು ಅಂತ ನೀವು ನೋಡ್ಕೊಳ್ಳಿ. ಸೊ ನನ್ನ ಚಾನಲಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವೀಡಿಯೋನ ಮಾಡಿದ್ದೀನಿ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರೀಸೆಂಟಾಗಿ ಪಿ ಡಿ ಒ ಪರೀಕ್ಷೆ ನಡೀತು last year, and village accountant ಪರೀಕ್ಷೆ ಆಯಿತು. ಸೊ ಆ ಪರೀಕ್ಷೆಗಳಿಗೆ ಕಂಪ್ಯೂಟರ್ ಸಾಕ್ಷರತೆ, ಕಂಪ್ಯೂಟರ್ ನಾಲೆಡ್ಜ್ ಇದ್ದೇ ಇದ್ದಿತ್ತು, ಪೇಪರ್ ಒಂದು ಪೇಪರಲ್ಲಿ ಇದ್ದೇ ಇತ್ತು. ಸೊ ಹಾಗಾಗಿ ಆ ಪೇಪರ್ಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವೀಡಿಯೋಗಳನ್ನ ನಾನು ಮಾಡಿದ್ದೀನಿ. ಸೊ ನೀವು ಅದನ್ನು ಹೋಗಿ ಚೆಕ್ಔಟ್ ಮಾಡ್ಕೊಬೋದು. ಸೊ ಜನರಲ್ ಇಂಗ್ಲೀಷ್ ಬಂದು ಹನ್ನೆರಡು ಮಾರ್ಕ್ಸಿಗಿರುತ್ತೆ. ಹಾಗೆಯೇ ಕಂಪ್ಯೂಟರ್ ಸಾಕ್ಷರತೆ ಬಂದಂದರೆ ಕಂಪ್ಯೂಟರ್ ನಾಲೆಡ್ಜ್ ಥರ್ಟೀನ್ ಮಾರ್ಕ್ಸಿಗಿರುತ್ತೆ. ಆ್ಯಂಡ್ ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ಇಲ್ಲಿ ಟ್ವೆಂಟಿ ಫೈವ್ ಕ್ವೆಶನ್ಸ್ ಇರುತ್ತೆ. ಸೊ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ ಸಪ್ರೇಟ್ ಇಪ್ಪತ್ತೈದು ಮಾರ್ಕ್ಸ್ನ ಇಟ್ಟಿದ್ದಾರೆ. ಸೊ ಟೋಟಲ್ ಆಗಿ ಎಷ್ಟಾಯಿತು, ಹಂಡ್ರೆಡ್ ಮಾರ್ಕ್ಸ್ಗೆ ಈ ಒಂದು ಪೇಪರ್ ಒನ್ಗೆ ನಿಮಗೆ ಇಷ್ಟು ಸಿಲೆಬಸ್ನ ನೀವು ಕವರ್ ಮಾಡಬೇಕಾಗತ್ತೆ. ಪೇಪರ್ ಒನ್ಗೆ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಡ್ಜು, ಹಾಗೆಯೇ ಸೈಕಾಲಜಿ, ಇಂಗ್ಲೀಷು, ಕಂಪ್ಯೂಟರ್ ನಾಲೆಡ್ಜು ಮತ್ತು ಮೆಂಟಲ್ ಎಬಿಲಿಟಿ. ಸೊ ಇಷ್ಟು ಏನು ಪೇಪರ್ ಒನ್ನಲ್ಲಿ ಬರುವಂತಹ ಒಂದು ಸಬ್ಜೆಕ್ಟ್ಗಳಾಗಿರ್ತವೆ. ಇನ್ನು ಪೇಪರ್ ಎರಡು, ಎರಡನೇ ಪೇಪರ್ ಅಂತ ಬಂದಾಗ ಇದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ. ನಿರ್ದಿಷ್ಟ ಪತ್ರಿಕೆ ಅಂತಂದರೆ ಏನು? ಓಕೆ, ಇವಾಗ ಪೇಪರ್ ಒನ್ ಬಂದು ಎಲ್ಲರೂ ಬರೆದ್ರಿ ಅಲ್ವಾ, ಸೈನ್ಸ್ ಟೀಚರ್ಸ್ ಆಗಿರ್ಬೋದು, ಮ್ಯಾಥ್ಸು, ಸೋಷಿಯಲು, ಕನ್ನಡ, ಇಂಗ್ಲೀಷು. ಸೊ ಇದು ಪೇಪರ್ ಒನ್ ಎಲ್ಲ ಟೀಚರ್ಸ್ಗೂ ಕಾಮನ್ ಆಗಿರೋದು. ಸೊ ಪೇಪರ್ ಸೆಕೆಂಡ್ ಅಂತ ಬಂದಾಗ ಎರಡನೇ ಪೇಪರ್ ಬಂದು ನಿಮ್ಮ ಸಬ್ಜೆಕ್ಟ್ಗಳಿಗೆ, ನೀವು ಸೈನ್ಸ್ ಟೀಚರ್ ಆಗಿದ್ದರೆ ಸೈನ್ಸ್ನ ಮೇಲೆ ಪ್ರಶ್ನೆಗಳಿರುತ್ತೆ, ನೀವು ಮ್ಯಾಥ್ಸ್ ಟೀಚರ್ ಆಗಿದ್ದರೆ ಮ್ಯಾಥ್ಸ್ನ ಮೇಲೆ ಪ್ರಶ್ನೆಗಳಿರುತ್ತೆ. ಸೊ ಹಾಗೆ ನೀವು ಯಾವ ಸಬ್ಜೆಕ್ಟ್ನ ಟೀಚರ್ಸ್ ಆಗಿದ್ದೀರಿ ಆಯಾ ಸಬ್ಜೆಕ್ಟಿಗೆ ನಿಮ್ಮ ಒಂದು ನಿರ್ದಿಷ್ಟ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಏನಿರುತ್ತೆ ಪ್ರಶ್ನೆಗಳು ಇರುವಂಥದ್ದು. ಸೊ ಇದು ಕೂಡ ನೂರು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯಾಗಿರುತ್ತೆ. ನೂರು ಪ್ರಶ್ನೆಗಳಿರುತ್ತೆ, ನೂರು ಅಂಕಗಳಿರುತ್ತೆ. It means ಒಂದು ಪ್ರಶ್ನೆಗೆ ಒಂದು ಮಾರ್ಕ್ಸ್ನ ಹಾಗೆ. ಸೊ ಇದು ಕೂಡ ನಿಮಗೆ ಥಿಯರಿ ಇರೋದಿಲ್ಲ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸೇ ಇರುತ್ತೆ. ನೂರು ಪ್ರಶ್ನೆಗಳು ಕೂಡ ಬಹು ಆಯ್ಕೆಯ ಪ್ರಶ್ನೋತ್ತರಗಳೇ ಇರೋವಂಥದ್ದು. ಸೊ ಇಲ್ಲಿ ನಿಮ್ಮ ಒಂದು ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಆಗಲೇ ಹೇಳ್ದಂಗೆ ಸೈನ್ಸ್ಗೆ ಸೈನ್ಸ್ ಆದರೆ ಸೈನ್ಸು, ಮ್ಯಾಥ್ಸ್ ಆದರೆ ಮ್ಯಾಥ್ಸು, ಹಾಗೆ ಸೋಷಿಯಲ್ ಟೀಚರ್ಸ್ಗೆ ಸೋಷಿಯಲ್ ರಿಲೇಟೆಡ್ ಕ್ವೆಶನ್ಸ್ನ ಕೇಳಿರ್ತಾರೆ. ಸೊ ನಾನು ಆವಾಗ ಏನು ಹೇಳಿದೆ, ಹಂಡ್ರೆಡ್ ಮಾರ್ಕ್ಸ್ಗೆ ಅಂತ ಹೇಳಿದ್ದೆ ಅಲ್ವಾ. ಸೊ ಈ ಹಂಡ್ರೆಡ್ ಮಾರ್ಕ್ಸಲ್ಲಿ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏಯ್ಟಿ ಮಾರ್ಕ್ಸ್ಗೆ ಪ್ರಶ್ನೆಯನ್ನು ಕೇಳಿರ್ತಾರೆ, ಆಯಿತಾ, ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟ ಹಾಗೆ. ಸೊ ಇನ್ನು ಇಪ್ಪತ್ತು ಮಾರ್ಕ್ಸ್ ಇರಲಿ, ಹಾಗಾದರೆ ಇನ್ನು ಇಪ್ಪತ್ತು ಮಾರ್ಕ್ಸು ನಿಮ್ಮ ವಿಷಯದ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಪ್ರ ಪ್ರಶ್ನೆಗಳನ್ನು ಕೇಳಿರ್ತಾರೆ ಇಪ್ಪತ್ತು ಮಾರ್ಕ್ಸ್ಗೆ. ಸೊ ಎಷ್ಟಾಯಿತು ಹಾಗಾದರೆ ಹಂಡ್ರೆಡ್ ಮಾರ್ಕ್ಸಿಗೆ ಏನಾಯಿತು, ನಿಮ್ಮ ನಿಮ್ಮ ಒಂದು ಪೇಪರ್ ಸೆಕೆಂಡ್ ಇರುತ್ತೆ. ಎರಡನೇ ಪೇಪರ್ ಹಂಡ್ರೆಡ್ ಮಾರ್ಕ್ಸಿಗೆ.
ಸೊ ಈ ಹಂಡ್ರೆಡ್ ಮಾರ್ಕ್ಸಲ್ಲಿ ಏಯ್ಟಿ ಮಾರ್ಕ್ಸು ನಿಮ್ಮ ಸ ಸಬ್ಜೆಕ್ಟಿಗೆ ರಿಲೇಟೆಡ್ ಆಗಿರುತ್ತೆ. ಇನ್ನು ಟ್ವೆಂಟಿ ಮಾರ್ಕ್ಸು ನಿಮ್ಮ ವಿಷಯದ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಇಟ್ಟಿರ್ತಾರೆ. ಸೊ ಹಂಡ್ರೆಡ್ ಮಾರ್ಕ್ಸ್ ಆಯಿತು. ಇವಾಗ paper one and paper two ಬಗ್ಗೆ ಡೌಟ್ಸ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿ ಕೂಡ ಪೇಪರ್ ಟೂ ಅಲ್ಲಿ ಕೂಡ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಋಣಾತ್ಮಕ ಅಂಕಗಳು ಇರೋದಿಲ್ಲ. ಸೊ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಒಂದು ಕ್ವೆಶನ್ನು ಪಿ ಜಿ ಆಗಿರಬೇಕಾ ಹಾಗೆಯೇ ಟಿ ಟಿ ಕೇಳ್ತಾರಾ ಅಂತ ನೀವು ಪ್ರಶ್ನೆಯನ್ನು ಕೇಳಿದ್ದೀರಾ. ಸೊ I mean ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಪಿ ಜಿ ಮಾಡಿರಬೇಕಾ ಹಾಗೆಯೇ ಟಿ ಟಿ ಆಗಿರಬೇಕಾ, ನಮ್ಮದು ಹೇಗೆ ಪ್ರಾಸೆಸ್ ಹೇಗಿರುತ್ತೆ ಅಂತ. ಸೊ ಇಲ್ಲೇನಪ್ಪ ಅಂತಂದರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ಸಾವಿರದ ಹದಿನೈದರಲ್ಲಿ ಏನು H S T R ಪರೀಕ್ಷೆಯನ್ನು ಮಾಡಿದ್ರಲ್ವಾ, ಸೊ ಅದನ್ನು ನಾವು ಆಧಾರವನ್ನಾಗಿ ಇಟ್ಕೊಂಡು ಈ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀವಿ, ಆಯಿತಾ. ಸೊ ಎರಡು ಸಾವಿರದ ಹದಿನೈದರ ನಂತರ ಯಾವುದೇ ರೀತಿಯಾದಂತಹ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಿಲ್ಲ, ನಿಮಗೂ ಕೂಡ ಗೊತ್ತು ಅದು. ಸೊ ಹಾಗಾಗಿ ನಮಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ಅದನ್ನು ಆಧಾರವಾಗಿ ಇಟ್ಕೊಂಡು ಈ ರೀತಿ ಇರ್ಬೋದು ಅನ್ನೋ ಒಂದು ಊಹೆ ಮೇಲೆ ನಾವು ಹೇಳ್ತಾ ಇದ್ದೀವಿ. ಸೊ ಟೂ ತೌಸಂಡ್ ಫಿಫ್ಟೀನಲ್ಲಿ ಏನೋ ಎಕ್ಸಾಮ್ ಆಯ್ತಲ್ಲ, ಸೊ ಆವಾಗ ಯಾವುದೇ ರೀತಿಯಂತಹ ಪಿ ಜಿಯನ್ನು ಕೇಳಿರಲಿಲ್ಲ, ಅಂದರೆ ಮಾಸ್ಟರ್ ಡಿಗ್ರಿ ಕೇಳಿರಲಿಲ್ಲ. ಅದರ ಜೊತೆಗೆ ಟಿ ಇ ಟಿ ಪರೀಕ್ಷೆಯನ್ನು ಸಹ ಕೇಳಿರಲಿಲ್ಲ, ಓಕೆನಾ. ಹೆಚ್ ಎಸ್ ಟಿ ಆರ್ಗೆ ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ರಿಲೇಟೆಡ್ ಆಗಿ ಯಾವುದೇ ರೀತಿಯಂತಹ ಪಿ ಜಿನೂ ಕೇಳಿರಲಿಲ್ಲ, ಹಾಗೆಯೇ ಟಿ ಇ ಟಿನೂ ಕೂಡ ಕೇಳಿ ಕೇಳಿರಲಿಲ್ಲ. ರಾಷ್ಟ್ರೀಯ ಶಿಕ್ಷಣ ನೀತಿಯ ಪ್ರಕಾರ ಹೊಸ ನಿಯಮಗಳನ್ನು ಏನಾದರೂ ರಚನೆ ಮಾಡಿದ್ರೆ, ಹೊಸ ನಿಯಮಾವಳಿಗಳ ಪ್ರಕಾರ ರೂಪಿಸಿದ್ರೆ ಪರೀಕ್ಷೆಗಳನ್ನು, ಸೊ ಆ ಟೈಮಲ್ಲಿ ಪಿ ಜಿ ಕೇಳುವಂತಹ ಒಂದು ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಪಿ ಜಿ ಮಾಡಿಕೊಂಡಿದ್ರೆ ಒಳ್ಳೆಯದು. ಯಾವಾಗ ಹೇಗೆ ರೂಲ್ಸ್ನ ಚೇಂಜ್ ಮಾಡ್ತಾರೆ ಅಂತ. ಸೊ ಇವಾಗ ಹೆಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟ ಹಾಗೆ ಪಿ ಜಿನೂ ಕೇಳುವಂತಹ ಸಂಭವ ಇರಬಹುದು ಅಥವಾ ಇಲ್ಲದೇನೂ ಇರಬಹುದು. ಹಾಗೆ ಟಿ ಟಿ ಅಂತ ಬಂದಾಗ ಟಿ ಟಿನೂ ಕೂಡ ಟೂ ತೌಸಂಡ್ ಫಿಫ್ಟೀನಲ್ಲಿ ಏನೋ ಎಕ್ಸಾಮ್ ಮಾಡಿದ್ರಲ್ಲ, ಆ ಎಕ್ಸಾಮಲ್ಲಿ ಯಾವುದೇ ರೀತಿಯಂತಹ ಟಿ ಟಿನ ಕೇಳಿರಲಿಲ್ಲ. ಸೊ ಇವಾಗ ಕೇಳಿದ್ರು ಕೇಳಬಹುದು, ಕೇಳದೇನೂ ಇರಬಹುದು. ಬಟ್ ಟಿ ಇ ಟಿ ಮಾಡ್ಕೊಂಡಿರೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ನಿಮಗೆ ಪಿ ಎಸ್ ಟಿ ಆರ್ಗೆ ಅಥವಾ ಜಿ ಪಿ ಎಸ್ ಟಿ ಆರ್ಗೆ ಟಿ ಇ ಟಿ ಇಂಪಾರ್ಟೆಂಟ್ ಆಗಿರುತ್ತೆ. ಟಿ ಇ ಟಿ ಪೇಪರ್ ಒನ್ ಬಂದು ಪಿ ಎಸ್ ಟಿ ಆರ್ಗೆ ಬೇಕೇ ಬೇಕು, ಹಾಗೆಯೇ ಟಿ ಇ ಟಿ ಸೆ ಪೇಪರ್ ಸೆಕೆಂಡ್ ಬಂದು ಜಿ ಪಿ ಎಸ್ ಟಿ ಆರ್ಗೆ ಬೇಕೇ ಬೇಕು. ಸೊ ಇಲ್ಲ ನಾನು ಎಚ್ ಎಸ್ ಟಿ ಆರ್ಗೆ ನಾನು ಟಿ ಇ ಟಿನೇ ಮಾಡಲ್ಲ ಅಂತ ಕುತ್ಕೋಬೇಡಿ. ಟಿ ಇ ಟಿ ಇನ್ನೇನು ಕಾಲ್ ಆಗುವಂತಹ ಎಲ್ಲ ಒಂದು ಸಂದರ್ಭಗಳಿದ್ದಾವೆ. ಸೊ ಕಾಲ್ ಆದಾಗ ಖಂಡಿತವಾಗ್ಲೂ ನೀವು ಟಿ ಇ ಟಿ ಪರೀಕ್ಷೆನ ಬರ್ಕೊಳ್ಳಿ, ಟಿ ಇ ಟಿ ಪರೀಕ್ಷೆನ ಪಾಸ್ ಮಾಡ್ಕೊಳ್ಳಿ. ಯಾಕಂದರೆ H S T R call ಮಾಡಿದ್ರೂ ಮಾಡಬಹುದು, ಮಾಡದೇನೂ ಇರಬಹುದು. ಕೇವಲ G P S T R ಮಾತ್ರ ಮಾಡಿದ್ರೂ ಮಾಡ್ಬೋದು. ಸೊ ಹಾಗಾಗಿ ನಿಮಗೆ ಜಿ ಪಿ ಎಸ್ ಟಿ ಆರ್ಗೆ ಎಲಿಜಿಬಲ್ ಇದ್ದೀರಾ ನೀವು ಅಂತಂದಾಗ ನಿಮಗೆ ಟೆಟ್ ಬೇಕೇ ಬೇಕಾಗುತ್ತೆ. ಸೊ ಟೆಟ್ನ ನೀವು ಇಗ್ನೋರ್ ಮಾಡಬೇಡಿ. ದಯವಿಟ್ಟು ಯಾರ್ಯಾರು ಟೆಟ್ ಮಾಡ್ಕೊಂಡಿಲ್ಲ ದಯವಿಟ್ಟು ಟೆಟ್ ಮಾಡ್ಕೊಳ್ಳಿ, ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. ಸೊ ಕೇಳಿಲ್ಲ ಟೂ ತೌಸಂಡ್ ಫಿಫ್ಟೀನ್ ಎಕ್ಸಾಮಲ್ಲಿ, ಸೊ ಕೇಳಲ್ವೇನೋ, ಕೇಳೋದೇ ಇಲ್ಲ ಅಂತ ಅನ್ಕೋಬೇಡಿ ನೀವು, ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಹೇಗಿರುತ್ತೋ ಏನೋ ಅಂತ. ಟಿ ಇ ಟಿನೂ ಕೇಳ್ಬೋದು ಅಥವಾ ಮಾಸ್ಟರ್ ಡಿಗ್ರಿನೂ ಕೇಳ್ಬೋದು. ಹಾಗಾಗಿ ಎಲ್ಲವನ್ನ ರೆಡಿ ಇಟ್ಕೊಂಡಿರೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಸೊ ನಮ್ಮ ಕಡೆಯಿಂದ ಯಾವುದೇ ರೀತಿ ತಪ್ಪುಗಳು ಆಗಬಾರ್ದು. ಕ್ವಾಲಿಫಿಕೇಷನಲ್ಲಿ ಆಗಿರ್ಬೋದು ಅಥವಾ ನಾವು ಇನ್ನೂ ಓದ್ಕೊಂಡಿಲ್ಲ, ನಮಗಿನ್ನೂ ಟೈಮ್ ಬೇಕು, ಸೊ ಈ ಥರದ್ದು ಯಾವುದು ಕೂಡ ನಮ್ಮ ಕಡೆಯಿಂದ ಯಾವುದು ತಪ್ಪುಗಳಾಗಬಾರ್ದು. ಅವ್ರು ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಪರೀಕ್ಷೆ ಮಾಡ್ತೀವಿ ಅಂತಂದರೆ ನಮ್ಗೆ ಎಲ್ಲ ರೀತಿಯಲ್ಲೂ ರೆಡಿ ಆಗಿರಬೇಕು. ಸೊ ಹಾಗಾಗಿ TET ಆಗಿಲ್ಲ ಅಂತಂದರೆ ದಯವಿಟ್ಟು TET ಮಾಡ್ಕೊಳ್ಳಿ, PG ಆಗಿಲ್ಲ ಅಂತಂದರೆ PG ಮಾಡ್ಕೊಳ್ಳಿ, I mean master degree ಆಗಿಲ್ಲ ಅಂದರೆ ಮಾಸ್ಟರ್ ಡಿಗ್ರಿ ಮಾಡ್ಕೊಳ್ಳಿ. So H S T R A call ಆಗುತ್ತೆ ಕಾಲ್ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಇನ್ ಕೇಸ್ ಕಾಲ್ ಆಗಿಬಿಟ್ರೆ ಏನು ಮಾಡ್ತೀರಾ? ಸೊ ಅದಕ್ಕೋಸ್ಕರ ಎಲ್ಲನೂ ಕೂಡ ನಿಮ್ಮ ಕಡೆಯಿಂದ ನಾವು ರೆಡಿ ಇಟ್ಕೊಳ್ಬೇಕಾಗತ್ತೆ. ಸೊ ಇದಿಷ್ಟು ಏನು H S T ಆರ್ಗೆ ಸಂಬಂಧಪಟ್ಟ ಹಾಗೆ ಏನೇನು ಸಿಲೆಬಸ್ ಇದೆ, ಹಾಗೆಯೇ ಟಿ ಇ ಟಿ ಕೇಳ್ತಾರಾ, ಟಿ ಇ ಟಿ ಕೇಳಲ್ವಾ? ಸೊ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ತು ಒಂದು ಫಿಫ್ಟಿ ಪರ್ಸೆಂಟ್ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.